Lok Sabha ಯ ಸ್ಪೀಕರ್ ಅನ್ನೋದು ದೇಶದಲ್ಲಿ ಪ್ರತಿಷ್ಠಿತ ಸಾಂವಿಧಾನಿಕ ಹುದ್ದೆ. ಆ ಹುದ್ದೆಗೆ ಸತತ ಎರಡನೇ ಬಾರಿ ಆಯ್ಕೆಯಾಗೋದು ಯಾವುದೇ ಸಂಸದರ ಪಾಲಿಗೆ ಬಹಳ ದೊಡ್ಡ ಗೌರವ. ಆದ್ರೆ ಅಷ್ಟು ದೊಡ್ಡ ಹುದ್ದೆಗೆ ಸತತ ಎರಡನೇ ಬಾರಿ ಹೋಗಿ ಕೂತಾಗ ಒಬ್ಬ ಹಿರಿಯ ರಾಜಕಾರಣಿ ಏನನ್ನ ಕೇಳೋದಿಕ್ ಬಯಸ್ತಾರೆ? ನೀವು ಹೋದ ಅವಧಿಯಲ್ಲಿ ಮಾಡಿದ ಹಾಗೆ ಈಗಲೂ ಮಾಡಬೇಡಿ ಅಂತ ಸ್ಪೀಕರ್ ಪೀಠದಲ್ಲಿ ಕೂತ್ ಕೂಡ್ಲೆ ಸದಸ್ಯರು ಹೇಳಿದ್ರೆ ಹೇಗಾಗ್ಬೇಡ? ನೀವು ಈ ಅವಧಿಯಲ್ಲಾದ್ರೂ ನ್ಯಾಯಯುತವಾಗಿ ಸದನವನ್ನ ನಡೆಸಿ ಅಂತ ಅಂದ್ರೆ ಎಷ್ಟು ಇರಿಸ್ಮುರುಸುಂಟಾಗಬಹುದು. ನೀವು ನಿಷ್ಪಕ್ಷವಾಗಿರ್ಬೇಕು, ಆಗ ಮಾತ್ರ ನಿಮ್ಮ ಹುದ್ದೆಯ ಗೌರವ ಉಳಿಯುತ್ತೆ ಅಂತ ನೆನಪಿಸಿದ್ರೆ ಎಷ್ಟು ಮುಜುಗರ ಆಗ್ಬಹುದಲ್ವಾ? ಇದು ನಿನ್ನೆ Lok Sabha ಕಲಾಪ ನೋಡಿದ ಮೇಲೆ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಷಯ. ಸಂಸದರಿಗೆ ತಿಳಿ ಹೇಳಬೇಕಾದಂತಹ ಸ್ಪೀಕರ್ ಹುದ್ದೆಯಲ್ಲಿ ಕೂತವರೇ ಸಂಸದರಿಂದ ಪಾಠ ಕೇಳುವಂತ ಪರಿಸ್ಥಿತಿಯನ್ನ ತಂದಿಟ್ಟವ್ರು ಯಾರು? ನಿನ್ನೆ ಹೊಸ ಸ್ಪೀಕರ್ ಆಯ್ಕೆಯಾದ ಬೆನ್ನಿಗೆ ಸಂಸತ್ತಿನಲ್ಲಾದ ಅಚ್ಚರಿಯ ಬೆಳವಣಿಗೆ ಏನು, ಈ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ಹೊಸ ಸರ್ಕಾರ ಬಂದ ಮೇಲೂ ಅದೇ ಸ್ಪೀಕರ್ ಅನ್ನ ಮುಂದುವರಿಸಿರುವಂತಹ ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ರವಾನಿಸಿರುವಂತಹ ಸಂದೇಶ ಏನು? ಕಳೆದ ಅವಧಿಯ ಹಾಗೆ ಈ ಬಾರಿ ಕೂಡ ವಿಪಕ್ಷದ ಧ್ವನಿಯನ್ನು ಅಡಗಿಸುವಂತಹ ತಯಾರಿ ನಡೆದಿದೆಯಾ? ಅಂತಹದೊಂದು ಸಾಧ್ಯತೆ ಕಂಡು ಬಂದಿರೋದಕ್ಕೆ ವಿಪಕ್ಷ ಒಕ್ಕೂಟ ಕೂಡ ಅದಕ್ಕೆ ತಕ್ಕಂತೆ ಸ್ಪೀಕರ್ ಆಯ್ಕೆ ದಿನವೇ ಪ್ರತಿಕ್ರಿಯೆಯನ್ನ ನೀಡಿದೆ. ಈ ಬಾರಿ ಕಳೆದ ಬಾರಿ ಆಟ ನಡೆಯಲ್ಲ, ಮನ್ಮಾನಿ ಮಾಡೋದಕ್ಕೆ ನಾವು ಬಿಡಲ್ಲ ಅಂತ ಎಚ್ಚರಿಕೆಯನ್ನ ನೀಡಿದೆ. Om Birla ಅವರು ಮತ್ತೊಮ್ಮೆ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದಾರೆ. ಈ ವಿಷಯ ಹೆಚ್ಚು ಸುದ್ದಿ ಆಗಿಲ್ಲ. ಆದ್ರೆ ಅವ್ರ ಮೊದಲ ಅವಧಿಯ ಬಗ್ಗೆ ಆಗ ಏನೇನಾಯ್ತು ಅಂತ ಪ್ರತಿಪಕ್ಷಗಳು ನೆನಪಿಸಿದಿದೆಯಲ್ಲ, ಅದು ದೊಡ್ಡ ಘಟನೆಯಾಗಿದೆ. ತಟಸ್ಥರಾಗಿರಿ, ತಾರತಮ್ಯ ಮಾಡಬೇಡಿ, ಪ್ರಜಾಪ್ರಭುತ್ವವನ್ನ ಹಿಂದಕ್ಕೆ ಕೊಂಡೊಯ್ಬೇಡಿ, ಇಂಥ ಹಲವು ನೇರ ನಿಷ್ಠುರ ಸಲಹೆಗಳನ್ನ ತಮ್ಮನ್ನ ಸ್ವಾಗತಿಸುತ್ತಾ ವಿಪಕ್ಷ ನಾಯಕರು ಮಾಡಿದಂಥ ಭಾಷಣಗಳಲ್ಲಿ ಸ್ಪೀಕರ್ ಓಂ ಬಿರ್ಲಾ ಕೇಳಿಸ್ಕೊಳ್ಬೇಕಾಯ್ತು.
Speaker, sir, the opposition would like to assist you in doing your work. We would like the House to function often and well. Speaker, sir, it is very important that cooperation happens on the basis of trust. It is very important that the voice of the opposition is allowed to be represented in this House.
ಪ್ರತಿಪಕ್ಷಗಳು 2019ರಿಂದ 2024ರ ಅವಧಿಯ ನಡುವಿನ ಅನೇಕ ಘಟನೆಗಳನ್ನು ಪ್ರಸ್ತಾಪ ಮಾಡಿದಾಗ ಸ್ಪೀಕರ್ ಕೂಡ ತಮ್ಮ ಭಾಷಣದಲ್ಲಿ ತುರ್ತು ಪರಿಸ್ಥಿತಿಯನ್ನ ನೆನಪಿಸೋ ಮೂಲಕ ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡೋದಿಕ್ ನೋಡಿದ್ರು. ಆದ್ರೆ ಕಳೆದ ಅವಧಿಯಲ್ಲಿ ದಾಖಲೆಯ 140 ಸಂಸದರನ್ನ ಅಮಾನತು ಮಾಡಿದನ್ನ ಅವ್ರು ಮರೆಯೋ ಹಾಗಿಲ್ಲ. ಹಾಗಾಗಿನೇ ವಿಪಕ್ಷ ನಾಯಕರು ಅವರಿಗೆ ಒಂದೊಂದನ್ನು ಕೂಡ ನೆನಪಿಸ್ತಾ ಮತ್ತೆ ಅಂಥದೇ ಅನ್ಯಾಯಗಳು ನಡೆಯದಂತೆ ನೋಡ್ಕೊಳ್ಳಿ ಅಂತ ಹೇಳಿದು ಮಹತ್ವದ ವಿಚಾರ.
2024ರ Lok Sabha ಚುನಾವಣೆಯ ಫಲಿತಾಂಶ ವಿಪಕ್ಷಗಳಿಗೆ ಧ್ವನಿಯನ್ನ ಕೊಟ್ಟಿದೆ. ಅವು ಗಟ್ಟಿ ಧ್ವನಿಯಲ್ಲಿ ಮಾತನಾಡುವ ಹಾಗೆ ಮಾಡಿದೆ. ಇದೇ Lok Sabha ಯಲ್ಲಿ ಹಿಂದಿನ ಅವಧಿಯಲ್ಲಿ ಏನೇನೆಲ್ಲವನ್ನ ನಾವು ನೋಡ್ಬೇಕಾಗಿ ಬಂತು. ವಿಪಕ್ಷಗಳ ನಾಯಕರು ಮಾತಾಡೋದಿಕ್ಕೆ ನಿಂತ್ರೆ ಅವ್ರ ಮೈಕ್ಗಳ ಆಡಿಯೋ ಇದ್ದಕ್ಕಿದ್ದ ಹಾಗೆ ಇಲ್ವಾಗ್ತಿತ್ತು. ರಾಹುಲ್ ಗಾಂಧಿ ಅವರು ಮಾತಾಡೋದಿಕ್ಕೆ ನಿಂತ್ರೆ ಆಗ Lok Sabha ಯ ಕ್ಯಾಮ್ರಾ ಅವರನ್ನ ತೋರಿಸೋ ಬದಲು ಅವ್ರ ಜಾಗದಲ್ಲಿ ಸ್ಪೀಕರ್ ಅವರನ್ನೇ ಮತ್ತೆ ಮತ್ತೆ ತೋರಿಸ್ತಾ ಇದ್ವು. ಸಂಸತ್ತಿನ ಎರಡೂ ಸದನಗಳಿಂದ ದಾಖಲೆಯ ಸಂಖ್ಯೆಯಲ್ಲಿ ಸಂಸದರನ್ನ ಹೊರಹಾಕಲಾಗಿತ್ತು. ವಿಪಕ್ಷಗಳ ಸದಸ್ಯರೇ ಇಲ್ಲದೆ ವಿವಾದಾತ್ಮಕ ಕಾನೂನುಗಳನ್ನು ಅಂಗೀಕರಿಸಲಾಗಿತ್ತು. ಆದ್ರೆ ಬಹಳ ಬೇಗ ಈಗ ಸಮಯ ಬದಲಾಗಿದೆ. ಈಗ ವಿಪಕ್ಷಗಳು ಮಾತಾಡ್ತಾ ಇವೆ ಮತ್ತು ಬಹಳ ಸ್ಪಷ್ಟ ಮತ್ತು ದಿಟ್ಟ ಧ್ವನಿಯಲ್ಲಿ ಮಾತಾಡ್ತಾ ಇವೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಆಡಿದಂಥ ಮಾತುಗಳು ಅತ್ಯಂತ ಮಹತ್ವದಾಗಿದ್ವು. ಎಷ್ಟು ಪರಿಣಾಮಕಾರಿಯಾಗಿ ಸದನವನ್ನ ನಡೆಸಲಾಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ, ಆದ್ರೆ ಎಷ್ಟು ಜನರ ಧ್ವನಿಗೆ ಸದನದಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಯ್ತು ಅನ್ನೋದು ಮುಖ್ಯ ಅಂತ ರಾಹುಲ್ ಗಾಂಧಿ ಹೇಳಿದ್ರು.
Speaker, sir, the question is not how efficiently the House is run. The question is how much of India's voice is being allowed to be heard in this House.
ನೀವು ವಿಪಕ್ಷ ಸದಸ್ಯರ ಬಾಯಿ ಮುಚ್ಚಿಸಿ ಸದನವನ್ನ ಪರಿಣಾಮಕಾರಿಯಾಗಿ ನಡೆಸಬಹುದು, ಆದ್ರೆ ಅದು ಪ್ರಜಾಸತ್ತಾತ್ಮಕ ಅಲ್ಲ. ಈ ದೇಶದ ಸಂವಿಧಾನವನ್ನ ವಿಪಕ್ಷಗಳು ರಕ್ಷಿಸಿಕೊಳ್ಳಲು ಅವಕಾಶ ಆಗ್ಬೇಕು ಅನ್ನೋದನ್ನ ಈ ಸಲದ ಫಲಿತಾಂಶ ತೋರಿಸಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು.
And this election has shown that the people of India expect the opposition to defend the Constitution, the Samvidhan of this country. And we are confident that by allowing the opposition to speak, by allowing us to represent the people of India, you will do your duty of defending the Constitution of India.
ವಿಪಕ್ಷಗಳಿಗೆ ಮಾತನಾಡುವ ಮತ್ತು ದೇಶದ ಜನತೆಯ ಧ್ವನಿಯನ್ನ ಪ್ರತಿನಿಧಿಸುವ ಅವಕಾಶ ಮಾಡಿಕೊಡೋ ಮೂಲಕ ನೀವು ದೇಶದ ಸಂವಿಧಾನವನ್ನ ರಕ್ಷಿಸುವಂತ ಕೆಲಸ ಮಾಡೋದಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಜನರ ಪರ ಧ್ವನಿ ಎತ್ತೋಕೆ ವಿರೋಧ ಪಕ್ಷಗಳಿಗೆ ಅವಕಾಶ ಸಿಗಲಿದೆ ಅಂತ ನಿರೀಕ್ಷೆ ಮಾಡೋದಾಗಿ ಹೇಳಿದ್ರು. Lok Sabha ಕಲಾಪಗಳು ಪರಿಣಾಮಕಾರಿಯಾಗಿ ನಡಿಬೇಕು ಅಂತ ಅವರು ಆಶಿಸಿದ್ರು. ಈ ಸದನ ದೇಶವನ್ನ ಪ್ರತಿನಿಧಿಸುತ್ತೆ. ಸರ್ಕಾರ ರಾಜಕೀಯ ಶಕ್ತಿಯನ್ನ ಖಂಡಿತ ಹೊಂದಿದೆ, ಆದ್ರೆ ವಿರೋಧ ಪಕ್ಷಗಳು ಸಹ ಜನರ ಧ್ವನಿಯನ್ನ ಪ್ರತಿನಿಧಿಸುತ್ತವೆ. ವಿರೋಧ ಪಕ್ಷಗಳು ನಿಮ್ಮ ಕೆಲಸಗಳಿಗೆ ನೆರವಾಗೋದಿಕ್ಕೆ ಬಯಸ್ತವೆ. ವಿರೋಧ ಪಕ್ಷಗಳು ಕಳೆದ ಬಾರಿಗಿಂತ ಹೆಚ್ಚು ಭಾರತೀಯರನ್ನ ಈ ಬಾರಿ ಪ್ರತಿನಿಧಿಸಲಿವೆ. ಹಾಗಾಗಿ ಇಂಡಿಯಾ ಮಣದ ಸಂಸದರಿಗೆ ಸದನದಲ್ಲಿ ಮಾತನಾಡೋದಕ್ಕೆ ಅವಕಾಶ ನೀಡೋದು ಅಗತ್ಯ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಸ್ಪೀಕರ್ ಆಗಿ ಎಲ್ಲಾ ಸಂಸದರಿಗೂ ಎಲ್ಲಾ ಪಕ್ಷಗಳಿಗೂ ಸಮಾನ ಅವಕಾಶ ನೀಡುವಂತೆ ಮನವಿ ಮಾಡಿದ್ರು. ಲೋಕತಂತ್ರ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶನಾಗಿ ಕೂತಿದ್ದೀರಿ, ನೀವು ಕುಳಿತಿರುವಂತಹ ಹುದ್ದೆಗೆ ದೊಡ್ಡ ಪರಂಪರೆ ಇದೆ ಅಂತ ನೆನಪಿಸಿದ್ರು. ನಿಷ್ಪಕ್ಷಪಾತವೇ ಈ ಮಹತ್ತರ ಹುದ್ದೆಯ ಮಹತ್ತರ ಹೊಣೆಗಾರಿಕೆ.
ಯಾವುದೇ ಜನಪ್ರತಿನಿಧಿಯ ಧ್ವನಿಗೆ ಕಡಿವಾಣ ಹಾಕಬಾರ್ದು, ಉಚ್ಚಾಟನೆಯಂಥ ಕ್ರಮ ಮತ್ತೆ ನಡಿಬಾರ್ದು ಅಂತ ನಿರೀಕ್ಷೆ ಮಾಡ್ತೀವಿ ಅಂತ ಅಖಿಲೇಶ್ ಯಾದವ್ ಹೇಳಿದ್ರು. ನೀವು ಯಾವಾಗಲೂ ವಿಪಕ್ಷಗಳನ್ನೇ ನಿಯಂತ್ರಿಸಿದ್ದೀರಿ, ಆದರೆ ಈ ಬಾರಿ ಆಡಳಿತ ಪಕ್ಷದ ಸಂಸದರನ್ನು ನಿಯಂತ್ರಿಸ್ತೀರಿ ಅಂತ ಆಶಿಸ್ತೀವಿ ಅಂತ ಹೇಳಿದ್ರು. ಸದನ ನಿಮ್ಮ ಸಂಕೇತಗಳ ಮೇಲೆ ಕಾರ್ಯನಿರ್ವಹಿಸಬೇಕೇ ಹೊರತು ಬೇರೆ ರೀತಿಯಲ್ಲಿ ಅಲ್ಲ. ನಿಮ್ಮ ಎಲ್ಲಾ ನ್ಯಾಯಯುತ ನಿರ್ಧಾರಗಳ ಜೊತೆಗೆ ನಾವಿರ್ತೀವಿ ಅಂತ ಹೇಳಿದ್ರು. ನೀವು ಆಡಳಿತ ಪಕ್ಷವನ್ನ ಹೇಗೆ ಗೌರವಿಸ್ತೀರೋ ಹಾಗೆ ಪ್ರತಿಪಕ್ಷಗಳನ್ನು ಗೌರವಿಸ್ತೀರಿ ಮತ್ತು ಅವ್ರು ಮಾತಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀರಿ ಅಂತ ನಾನ್ ಭಾವಿಸ್ತೀನಿ ಅಂತ ಅಖಿಲೇಶ್ ಹೇಳಿದ್ರು.
जिस पद पर आप बैठे हैं, इससे बहुत गौरवशाली परंपराएं जुड़ी हुई हैं और हम सब यही मानते हैं कि बिना भेदभाव के आगे बढ़ेगा और Lok Sabha के अध्यक्ष के रूप में आप हर सांसद और हर दल को बराबरी का मौका और सम्मान देंगे। निष्पक्षता इस महान पद की महान जिम्मेदारी है। आप लोकतांत्रिक न्याय के मुख्य न्यायाधीश की तरह बैठे हैं। हम सबकी आपसे अपेक्षा है कि किसी भी जनप्रतिनिधि की आवाज दबाई न जाए।
ಡಿಎಂಕೆ ಸದಸ್ಯ ಬಾಲು ಸ್ಪೀಕರ್ ಹುದ್ದೆಯಲ್ಲಿ ಕುಳಿತಿರುವ ನೀವು ಈಗ ಯಾವುದೇ ಪಕ್ಷದ ಸದಸ್ಯರಲ್ಲ ಅಂತ ಹೇಳಿದ್ರು. ನೀವು ತಾವರೆಯ ಚಿಹ್ನೆ ಮೇಲೆ ಆರಿಸಿ ಬಂದಿದ್ದೀರಿ. ತಾವರೆ ಯಾವಾಗ್ಲೂ ನೀರಿನ ಮೇಲೆ ತೇಲ್ತಾ ಇರುತ್ತೆ, ಆದ್ರೂ ಅದು ನೀರನ್ನ ಅಂಟ್ಕೊಳ್ಳೋದಿಲ್ಲ. ಹಾಗೇನೆ ನಿಮ್ಮ ಮತ್ತು ಆಡಳಿತ ಪಕ್ಷದ ನಡುವೆ ಯಾವುದೇ ರಾಜಕೀಯ ಇರಕೂಡ್ದು, ವಿಪಕ್ಷಗಳನ್ನು ಕೂಡ ಸಮಾನವಾಗಿ ಕಾಣಬೇಕು. ದಯವಿಟ್ಟು ನಿಷ್ಪಕ್ಷವಾಗಿರಿ, ನಿಷ್ಪಕ್ಷವಾಗಿರಿ, ನಿಷ್ಪಕ್ಷವಾಗಿರಿ ಅಂತ ಹೇಳಿದ್ರು. ಎನ್ಸಿಪಿ ಶರದ್ ಪವಾರ್ ಬಣದ ಸುಪ್ರಿಯಾ ಸುಳೆ ಮಾತಾಡಿ ಕಳೆದ ಬಾರಿ 150 ಸಂಸದರ ಅಮಾನತಾದಂತಹ ಸಂದರ್ಭವನ್ನ ನೆನೆದು ಬೇಸರವನ್ನು ವ್ಯಕ್ತಪಡಿಸಿದ್ರು. ಅಂಥದ್ದು ಮತ್ತೆ ನಡೆಯದಿರಲಿ, ಸದನದಲ್ಲಿ ಸಂವಾದ ಬಹಳ ಮಹತ್ವದಾಗಿದ್ದು ಅದಕ್ಕೆ ಹೆಚ್ಚು ಒತ್ತು ನೀಡುವಂತಾಗ್ಲಿ ಅಂತ ಹೇಳಿದ್ರು. ಟಿಎಂಸಿಯ ಸುದೀಪ್ ಬಂದೋಪಾಧ್ಯಾಯ ಮಾತಾಡಿ ಸದನ ವಿಪಕ್ಷಗಳಿಗೆ ಸೇರಿದ್ದು, ನಿಮಗೆ ಒಳ್ಳೆಯ ಉದ್ದೇಶನೇ ಇರಬಹುದು, ಆದ್ರೆ ಕೆಲವು ಸಲ ಆಡಳಿತ ಪಕ್ಷದ ಇಶಾರೆಗಳಿಗೆ ಮಣಿಯುವಂತಾಗತ್ತೆ. 140 ಸಂಸದರ ಅಮಾನತು ಒಂದೇ ದಿನದಲ್ಲಿ ನಡೀತು, ಇದು ಅಪೇಕ್ಷಣೀಯವಲ್ಲ. ಮಸೂದೆಗಳನ್ನ ಬರೀ ಪರಿಚಯ ಮಾಡಿ ಯಾವುದೇ ಚರ್ಚೆ ಇಲ್ಲದೆ ಪಾಸ್ ಮಾಡಲಾಯಿತು ಅಂತ ನೋವಿನಿಂದ ನೆನಪಿಸಿಕೊಂಡ್ರು. ಇನ್ನು ಶಿವಸೇನೆ ಠಾಕ್ರೆ ಬಣದ ಅರವಿಂದ್ ಗಣಪತ್ ಸಾವಂತ್ ಮಾತಾಡಿ ಸೌಹಾರ್ದತೆ ಬೇಕಿದೆ, ದ್ವೇಷ ಅಲ್ಲ. ಮಣಿಪುರ ಹೊತ್ತಿ ಉರಿತಾ ಇದ್ದಾಗ ಕಣ್ಣೀರು ಹಾಕುವವರು ಯಾರೂ ಇರಲಿಲ್ಲ ಅನ್ನೋದಕ್ಕಾಗಿ ದುಃಖವಾಗುತ್ತೆ. ರೈತರು ಪ್ರತಿಭಟನೆ ಮಾಡ್ತಿದ್ರೆ ಸ್ಪಂದಿಸುವವರು ಇರಲಿಲ್ಲ ಅನ್ನೋದಕ್ಕೆ ಸಂಕಟ ಆಗುತ್ತೆ. ನಿರುದ್ಯೋಗಿ ಯುವಕರು ಅಲಿತಾ ಇದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ತಿಲ್ಲ ಅನ್ನುವಾಗ ಬೇಸರ ಆಗತ್ತೆ. ಈ ಅವಧಿಯಲ್ಲಿ ಎಲ್ಲವೂ ಬದಲಾಗ್ಲಿ ಅಂತ ಹೇಳಿದ್ರು. ಇನ್ನು ಎಐಎಂಐಎಂ ಸಂಸದ ಅಜಾದುದ್ದೀನ್ ಓವೈಸಿ ಮಾತಾಡಿ ವಿಪಕ್ಷಗಳಿಗೆ ಅವಕಾಶ ಮಾಡಿಕೊಡಿ, ಈ ಸದನದ ಸ್ವರೂಪವೇ ಬದಲಾಗಬೇಕಾಗಿದೆ ಅಂತ ಹೇಳಿದ್ರು. ಪಿಆರ್ಎಸ್ ಲೆಜಿಸ್ಲೇಟಿವ್ ರಿಸರ್ಚ್ ವರದಿಯಂತೆ 17ನೇ Lok Sabha ಪೂರ್ಣಾವಧಿ ಲೋಕಸಭೆಗಳ ಪೈಕಿಯೇ ಅತಿ ಕಡಿಮೆ ದಿನಗಳ, ಅಂದ್ರೆ ಕೇವಲ 274 ದಿನಗಳ ಕಲಾಪವನ್ನು ಕಂಡಿತ್ತು. ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಡೆಪ್ಯೂಟಿ ಸ್ಪೀಕರ್ ಇಲ್ಲದೆಯೇ 5 ವರ್ಷ ಕಳೆದು ಹೋಗಿತ್ತು. ಇನ್ನು ನೆಹರು ಕಾಲಕ್ಕೆ ಇದನ್ನು ಹೋಲಿಸುವ ಹಾಗೆ ಇಲ್ಲವೇ ಇಲ್ಲ.
ಮೋದಿ ಏನೋ 17ನೇ Lok Sabha ಯ ದಾಖಲೆ ಬಹಳ ಉತ್ತಮವಾಗಿದೆ, ದಕ್ಷತೆ ಹೆಚ್ಚಿದೆ ಅಂತ ಹೇಳಿದ್ರು. ಆದ್ರೆ UP ಅವಧಿ ಹೋಲಿಕೆ ಮಾಡಿದ್ರೆ ಆ ಎರಡು ಅವಧಿಗಳಲ್ಲಿ 60% ಮತ್ತು 71% ಮಸೂದೆಗಳನ್ನ ಸಮಿತಿಗಳ ಪರಿಶೀಲನೆ ಕಳಿಸಿತ್ತು. ಆದ್ರೆ 17ನೇ Lok Sabha ಯಲ್ಲಿ ಸಮಿತಿ ಪರಿಶೀಲನೆಗೆ ಹೋದಂಥ ಮಸೂದೆಗಳು 20%ಕ್ಕಿಂತಲೂ ಕಡಿಮೆ, ಅವುಗಳ ಪ್ರಮಾಣ 16%ರಷ್ಟು ಮಾತ್ರ. ಹೀಗಾದಾಗ ನಷ್ಟ ಆಗೋದು ಜನತೆಗೆ. ಜೊತೆಗೆ ನೂತನ ಸಂಸತ್ತಿನೊಳಗೆ ನಡೆದಂತಹ ಹೊಗೆ ಬಾಂಬ್ ಪ್ರಕರಣಕ್ಕೆ ಸಂಬಂಧಿಸಿ ಸರ್ಕಾರದ ಬಳಿ ಉತ್ತರ ಕೇಳಿದಕ್ಕೆ ದಾಖಲೆಯ 140 ಸಂಸದರನ್ನ ಅಮಾನತು ಮಾಡಿದಂತಹ ಕಪ್ಪು ಚುಕ್ಕೆ ಕೂಡ ಕಳೆದ Lok Sabha ಹಾಗೂ ರಾಜ್ಯಸಭೆಗಿದೆ. ಒಂದೇ ದಿನ ಇತಿಹಾಸದಲ್ಲೇ ಗರಿಷ್ಠ 78 ಸಂಸದರನ್ನ ಅಮಾನತು ಮಾಡಿದಂಥ ಪ್ರಕರಣವು ನಡೆದು ಹೋಯಿತು. 18ನೇ Lok Sabha ಯ ಸ್ಪೀಕರ್ ಆಗಿ ಅಧಿಕಾರ ಸ್ವೀಕರಿಸಿದ ಬಳಿಕ Om Birla ತುರ್ತು ಪರಿಸ್ಥಿತಿಯ ವಿರುದ್ಧದ ನಿರ್ಣಯವನ್ನು ಓದಿದ್ದು ಕಾಂಗ್ರೆಸ್ ನಾಯಕರನ್ನ ಕೆರಳಿಸಿತು. ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಿದಂತಹ ಕಾಂಗ್ರೆಸ್ ಸದಸ್ಯರು ಘೋಷಣೆಯನ್ನ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮೋದಿ ಸೇರಿದಂತೆ ಬಿಜೆಪಿ ಸದಸ್ಯರು ಸ್ಪೀಕರ್ ಪ್ರಸ್ತಾಪವನ್ನು ಸ್ವಾಗತಿಸಿದ್ರು.
1975 में देश में आपातकाल इमरजेंसी लगाने के निर्णय की कड़े शब्दों में निंदा करता है। भारत के इतिहास में 25 जून 1975 के उस दिन को हम हमेशा काले अध्याय के रूप में जाना जाएगा। ओम शांति।
ಇದೆಲ್ಲದರ ಹೊರತಾಗಿಯೂ ಹಿಂದಿನ Lok Sabha ಯಲ್ಲಿ ಏನಾಗಿತ್ತು ಅನ್ನುವಂಥ ಸತ್ಯವು ಇದೇ ಸ್ಪೀಕರ್ ಕಣ್ಣೆದುರೇ ಇದೆ ಮತ್ತು ಆ ಕರಾಳ ಸತ್ಯವನ್ನ ಕೂಡ ಅವ್ರು ಮರೆಯೋ ಹಾಗಿಲ್ಲ. ಹಿಂದಿನ ಸ್ಪೀಕರ್ ಅವರನ್ನೇ ಮುಂದುವರಿಸುವ ಮೂಲಕ ಬಿಜೆಪಿ ಈ ಹಿಂದೆ ಮಾಡಿದ ಹಾಗೆ ವಿಪಕ್ಷ ಸಂಸದರು ಮಾತಾಡುವಾಗ ಮೈಕ್ ಬಂದ್ ಮಾಡುವುದೇ. ಪ್ರಧಾನಿ ಮೋದಿ ಈ ಸಲ ಜನರು ಕಲಿಸಿದಂಥ ಪಾಠದ ಬಳಿಕನೂ ಬದಲಾಗಿಲ್ವಾ? ಮುಂದಿನ ದಿನಗಳು ಹೇಗಿರುತ್ತವೆ ಅನ್ನೋದನ್ನ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.